ಹಾಯ್ ಫ್ರೆಂಡ್ಸ್, ನಾವು ಇವತ್ತು ಬಯೋಟೆಕ್ನಾಲಜಿಲಿ ಇದ್ದೀವಿ. ಅದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಮಂಗಳ ಗ್ರಹದಲ್ಲಿ ನಿಮ್ಮ ತೂಕ ಎಷ್ಟಿರ್ಬೇಕಂತ ಇಲ್ಲಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇದು ಊಟಿ ರೇಡಿಯೋ ಟೆಲಿಸ್ಕೋಪು ಯಾವ ಥರ ಅಂತ ನೋಡ್ಬೋದು ನೀವು. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದೆ ಅಂತ ಅನ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಕಂಟಿನ್ಯೂ ಮಾಡೋಣ. ಫ್ರೆಂಡ್ಸ್, ಪಾರ್ಟ್ 2 ಅಲ್ಲಿ ನಿಮಗೆ ತಾಂತ್ರಿಕ ವಿದ್ಯುತ್ ಮತ್ತು ಫನ್ನಿ ಸೈನ್ಸ್ ಬಗ್ಗೆ ತಿಳಿಸ್ಕೊಟ್ಟೆ. ಇವಾಗ ನೆಕ್ಸ್ಟ್ Part 3 video ಇದು ಕಂಟಿನ್ಯೂ ಆಗುತ್ತೆ. ನಾವೀಗ ಫಸ್ಟ್ ಫ್ಲೋರಿಂದ ಸೆಕೆಂಡ್ ಫ್ಲೋರಿಗೆ ಬಂದ್ವಿ. ಇಲ್ಲಿ ಬಯೋಟೆಕ್ನಾಲಜಿ ಮತ್ತೆ ಸ್ಪೇಸ್ ಟೆಕ್ನಾಲಜಿ ಅಂತ ಎರಡು ಇದಾವೆ. ನಾವು ಫಸ್ಟ್ ಹೋಗ್ತಾ ಇರೋದು ಸ್ಪೇಸ್ ಟೆಕ್ನಾಲಜಿಗೆ ಹೋಗ್ತಾ ಇದೀವಿ. ಒಳಗಡೆ ಯಾವ ತರ ಇದೆ ಅಂತ ನಿಮ್ಗೆ ಕಂಪ್ಲೀಟ್ ಆಗಿ ತೋರಿಸ್ತೀನಿ ಬನ್ನಿ. Rakesh Sharma, the first Indian space. Space ಅಂದ್ರೆ ಬಾಹ್ಯಾಕಾಶ. ಅದ್ರ ಒಳಗಡೆ ಏನಿದೆ ಕಂಪ್ಲೀಟ್ ಆಗಿ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಪ್ಲೀಸ್ ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡ್ಕೊಬಿಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಯೂಟ್ಯೂಬ್ ಚಾನಲ್. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ಸ್ಟಾರ್ಟಿಂಗಲ್ಲೇ ನಿಮಗೆ ಈ ಥರ ನೋಡೋಕೆ ಸಿಗುತ್ತೆ. ಸ್ಪೇಸ್ ಟೆಕ್ನಾಲಜಿ ನಾನು ಒಳಗಡೆ ತೋರಿಸ್ತಾ ಇದ್ದೆ ಅಲ್ಲ. ಇವಾಗ ಸೆಕೆಂಡ್ ಫ್ಲೋರ್ ಇದು. ಸೆಕೆಂಡ್ ಫ್ಲೋರಲ್ಲಿ ಸ್ಪೇಸ್ ಟೆಕ್ನಾಲಜಿ ಇರುತ್ತೆ ಮತ್ತೆ ಬಯೋಟೆಕ್ನಾಲಜಿ ಇರುತ್ತೆ. ಅದನ್ನ ಆಮೇಲೆ ತೋರಿಸ್ತೀನಿ. ಇವಾಗ ನಾನು ನೋಡಿ ಇಲ್ಲಿ ರಾಕೆಟ್ ಇದೆ. ಇವಾಗ ರಾಕೆಟ್ ಯಾವ ತರ ಹೋಗ್ತಾ ಇದೆ ಅಂತ ತೋರಿಸ್ತಾ ಇದ್ದೀನಿ, ನೋಡ್ಬೋದು ನೀವು. ಸೂಪರ್ ಆಗಿದೆ, ಮಾಡೆಲಿಂಗ್ ಮಾಡಿ ಸೂಪರ್ ಆಗಿದ್ದಾರೆ, ನೋಡ್ಬೋದು. ಇಲ್ಲಿ ಹೆಲಿಕಾಪ್ಟರ್ ನೋಡ್ಬೋದು. ಅದ್ರ ಬಗ್ಗೆ ಎಲ್ಲ ಡೀಟೇಲ್ ಇದೆ, ಒಂದ್ಸಲ ನೋಡ್ಕೊಳ್ಳಿ ಫ್ರೆಂಡ್ಸ್. ತುಂಬಾ ಅಂದ್ರೆ ತುಂಬಾನೇ ಇದೆ ನೋಡೋಕೆ. ನೋಡಿ ಫ್ರೆಂಡ್ಸ್, ಸಖತ್ತಾಗಿದೆ. ಅದ್ರ ಬಗ್ಗೆ ಫುಲ್ ಡೀಟೇಲ್ ಇದೆ ನೋಡಿ, ಓಕೆನಾ? ಫುಲ್ ಇಂಟ್ರೆಸ್ಟಿಂಗ್ ಇದೆ ಇದರಲ್ಲಿ. ವಿಡಿಯೋ ಸ್ಕಿಪ್ ಮಾಡ್ಕೋಬಿಡಿ. ರಾಕೆಟ್ ಲಾಂಚ್ ಮಾಡೋಂಥ ಪ್ಲೇಸ್ ಇದು. ಈ ತರ ಇರುತ್ತೆ ನೋಡಿ, ಯಾವ ತರ ಇರುತ್ತೆ, ಸಖತ್ತಾಗಿದೆ ಪ್ಲೇಸ್ ಇದು. ಆ ತರ ಮಾಡ್ಲಿಂಗ್ ಮಾಡಿ ಇಟ್ಟಿದ್ದಾರೆ ಇಲ್ಲಿ, ನೋಡ್ಬೋದು ನೀವು. ಇಲ್ಲೆಲ್ಲ ರಾಕೆಟ್ ಇಟ್ಟಿದ್ದಾರೆ, ನೋಡ್ಬೋದು ನೀವು. ಈ ತರ ಜಾಗದಲ್ಲಿ ರಾಕೆಟ್ ನ ಲಾಂಚ್ ಮಾಡ್ತಾರೆ ಫ್ರೆಂಡ್ಸ್. ಸೂಪರ್ ಆಗಿದೆ ಅದು. ಒಂದ್ಸಲ ಬಂದಾಗ ಕ್ಲಿಯರ್ ಆಗಿ ನೋಡ್ಕೊಳ್ಳಿ.
ಸೂಪರ್ ಆಗಿದೆ ನೋಡೋಕೆ ನಿಮ್ಗೆ ಸಿಗುತ್ತೆ. ಇಲ್ಲೆಲ್ಲ ನೋಡಿದ್ರೆ ಒಂದ್ಸಲ ವಿಸಿಟ್ ಮಾಡಿ ಫ್ರೆಂಡ್ಸ್ ಸರ್ ಎಂ ವಿಶ್ವೇಶ್ವರಯ್ಯ ಮ್ಯೂಸಿಯಂಗೆ. ಇದಂಕರು ಸೂಪರ್ ಆಗಿತ್ತು. ಬಾಹ್ಯಾಕಾಶದಲ್ಲಿ ಈ ತರ ಇರುತ್ತೆ, ನೋಡ್ಬೋದು ನೀವು. ಇವೆಲ್ಲ ಸ್ಯಾಟಲೈಟ್ಸು, ಇಷ್ಟು ಸ್ಯಾಟಲೈಟ್ಸು ಇದಾವೆ ನೋಡೋಕೆ ನಿಮ್ಗೆ. ನೋಡಿ, ಅದ್ರ ನೇಮು ಇಲ್ಲಿ ಕೊಟ್ಟಿದ್ದಾರೆ, ಯಾವಾಗ ಸ್ಯಾಟಲೈಟ್ ಬಿಟ್ಟಿದ್ದಾರೆ ಅಂತ ಅದನ್ನು ಕೊಟ್ಟಿದ್ದಾರೆ, ನೋಡ್ಕೋಬೋದು ಇಲ್ಲಿ ಬಂದಾಗ ಡೀಟೇಲ್ ಆಗಿ. ಎಷ್ಟಾಗುತ್ತೋ ಅಷ್ಟು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ರಾಕೆಟ್ಸ್ ನೋಡಿ, ರಾಕೆಟ್ಸ್ ಉಡಾವಣೆ ಮಾಡಿದಾರಲ್ಲ ಅದರೆಲ್ಲ ಇಲ್ಲಿ ಇದಾವೆ, ನೋಡ್ಕೋಬೋದು ನೀವು. ಮಾಡೆಲ್ ಮಾಡಿ ಇಟ್ಟಿದ್ದಾರೆ, ಸಖತ್ತಾಗಿ ಇದಾವೆ ಎಲ್ಲ, ನೋಡ್ಬೋದು ನೀವು. ಅದ್ರ ಬಗ್ಗೆ ಎಲ್ಲ ಇಲ್ಲಿ ಡೀಟೇಲ್ಸ್ ಇರುತ್ತೆ, ನೀವು ಫ್ರೀ ಇದ್ದಾಗ ವಿಡಿಯೋ ಸ್ಟಾಪ್ ಮಾಡಿ ನೋಡ್ಬೋದು friends. Satellite launch APJ Abdul Kalam
ಭಾರತದ ಮೊದಲ ಉಡಾವಣೆ ಅಧ್ಯಕ್ಷರಾಗಿದ್ದರಂತೆ APJ Abdul Kalam ಅವರು.
ಸೂಪರ್ ಆಗಿದೆ ಅವೆಲ್ಲ ಇಲ್ಲಿ ನೋಡೋಕೆ.
ಫ್ರೆಂಡ್ಸ್, ಮಂಗಳ ಗ್ರಹದಲ್ಲಿ ನಿಮ್ಮ ತೂಕ ಎಷ್ಟಿರ್ಬೇಕಂತ ನಿಮಗೆ ತೋರಿಸ್ತೀನಿ ನೋಡಿ ಇಲ್ಲಿ.
ವಿಡಿಯೋ ನಿಮಗೆ ಸ್ಕಿಪ್ ಮಾಡ್ಕೋಬೇಡಿ
ಫ್ರೆಂಡ್ಸ್. ಇಲ್ಲಿ ನೋಡಿ ಡೀಟೇಲ್ ಆಗಿ ಕೊಟ್ಟಿದ್ದಾರೆ, ಅದನ್ನ ಸ್ವಲ್ಪ ಓದ್ಕೊಳ್ಳಿ
ನೋಡಿ. ಅನ್ಯ ಗ್ರಹದಲ್ಲಿ ನಾವು ಹೋಗೋ ಮುಂಚೆ ನಮ್ಮ ಬಾಡಿ ವೇಟ್ ಎಷ್ಟಿರ್ಬೇಕಂತ ಇಲ್ಲಿ ಚೆಕ್ ಮಾಡ್ಬೋದು. ಸೂಪರ್ ಆಗಿದೆ ಅದು, ಒಂದ್ ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ. ಎಲ್ಲ ರಾಕೆಟ್ ಉಡಾವಣೆ ಮಾಡಿದ ಹೋಗಿದ್ದು ವರ್ಷ ಇದೆಲ್ಲ ಚೆಕ್ ಮಾಡ್ಕೋಬೋದು ನೀವು. ಪ್ರತಿಯೊಂದು ಇಲ್ಲಿ ಇಟ್ಟಿದ್ದಾರೆ ಸರ್ ಎಂ ವಿಶ್ವೇಶ್ವರಯ್ಯ Museum ಅಲ್ಲಿ. ನೀವು ಬಂದು ಒಂದ್ಸಲ ವಿಸಿಟ್ ಮಾಡಿ ಫ್ರೆಂಡ್ಸ್. ಇಂಡಿಯನ್ ಫಸ್ಟ್ ಮಿಷನ್ ನೋಡಿ, ಇದು ಸ್ಯಾಟಲೈಟು. ಸ್ಯಾಟಲೈಟ್ ಇದು ನೋಡ್ಬೋದು ನೀವು ಯಾವ ತರ ಇದೆ ಅಂತ. ಅದ್ರ ಬಗ್ಗೆ ಅಲ್ಲಿ ಡೀಟೇಲ್ಸ್ ಇರುತ್ತೆ, ನೋಡ್ಕೊಳ್ಳಿ ಫ್ರೆಂಡ್ಸ್. ಸೈನ್ಸ್ ಸ್ಟೂಡೆಂಟ್ಸ್ಗೆ ತಿಳ್ಕೊಳಕ್ಕೆ ಬೆಸ್ಟ್ ಅಂತಲೇ ಹೇಳ್ಬೋದು. ಸೂಪರ್ ಆಗಿದೆ ಎಲ್ಲ ಇಲ್ಲೇ. ನೋಡಿ, ಅದ್ರ ಬಗ್ಗೆ ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದಾರೆ.
ನೋಡಿ, ಸ್ಯಾಟಲೈಟ್ ನೆಟ್ವರ್ಕ್ ಇದು ಈ ಥರ ಇರುತ್ತೆ. ಇದು ಅದ್ರ ಬಗ್ಗೆ ಡೀಟೇಲ್ಸ್ ಕೊಟ್ಟಿದ್ದಾರೆ, ನೋಡ್ಕೋಬಹುದು ಇಲ್ಲೇ. ಊಟಿ ರೇಡಿಯೋ ಟೆಲಿಸ್ಕೋಪು ನೋಡ್ಬೋದು ನೀವು. ಊಟಿಯಲ್ಲಿ ಇದೆ ಈ ಥರ. ಅದನ್ನ ಇಲ್ಲೇ ಮಾಡೆಲ್ ಮಾಡಿ ಇಟ್ಟಿದ್ದಾರೆ. ಫುಲ್ ಇಂಟ್ರೆಸ್ಟಿಂಗ್ ಇದೆ ವಿಡಿಯೋ, ಫುಲ್ ವಿಡಿಯೋ ನೋಡಿ ಫ್ರೆಂಡ್ಸ್. ಇದು ಜಾಕೆಟ್, ಸ್ಪೇಸ್ ಜಾಕೆಟ್ ಇದು ನೋಡ್ಬೋದು ಯಾವ ಥರ ಇದೆ ಅಂತ. ಸ್ಪೇಸ್ ಫುಡ್ಡು ಈ ಥರ ಎಲ್ಲ ಯೂಸ್ ಮಾಡ್ತಾರೆ. ಕಡಲೆಕಾಳು, ಅಕ್ಕಿ ಇದಾವೆಲ್ಲ, ರೈಸು, ಈ ಥರ ಐಟಮ್ಸ್ ಎಲ್ಲ ಯೂಸ್ ಮಾಡ್ತಾರೆ ಅಲ್ಲೇ ಮೇಲೆ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ಇದು ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ನಾವು ಹೋಗ್ತಾ ಇರೋದು ಬಯೋಟೆಕ್ನಾಲಜಿ. ಅದ್ರ ಬಗ್ಗೆ ಹೋಗಿ ನಿಮಗೆ ಒಳಗಡೆ ಯಾವ ಥರ ಇದೆ ಅಂತ ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್. ಬಯೋಟೆಕ್ನಾಲಜಿ ಎಂಟ್ರೆನ್ಸ್ ಎಲ್ಲ ಈ ಥರ ಇರುತ್ತೆ ನಿಮಗೆ, ನೋಡ್ಕೋಬೋದು ನೀವು. ಸೂಪರ್ ಆಗಿದೆ ಇದು. ಇದೆಲ್ಲವೂ ಸೆಕೆಂಡ್ ಫ್ಲೋರ್ ಇರುತ್ತೆ. ಓಕೆನಾ ಫ್ರೆಂಡ್ಸ್, ನೋಡ್ಬೋದು ಇದು ಎಂಟ್ರೆನ್ಸ್ ಎಲ್ಲ ಇರುತ್ತೆ ಸ್ಟಾರ್ಟಿಂಗ್ ಅಲ್ಲೇ.
ಫಾರ್ಮೇಟಿವ್ ಟೆಕ್ನಿಕ್ಸ್,
ಹಿಂದೆ ರೈತರು ಯಾವ ತರ ಕೆಲಸ ಮಾಡ್ತಿದ್ರು ಅದೆಲ್ಲ ಇಲ್ಲಿ ಕೊಟ್ಟಿದ್ದಾರೆ, ನೋಡ್ಕೋಬೋದು ನೀವು ಫುಲ್ ಡೀಟೇಲ್ ಆಗಿ.
ಅನಿಮಲ್ಸ್ನ ಯಾವ ತರ ಬ್ರೀಡಿಂಗ್ ಮಾಡ್ತದೆ ಅಂತ ಇಲ್ಲೇ ತೋರಿಸ್ತಾ ಇದ್ದಾರೆ
ನೋಡಿ. ಸೂಪರ್ ಆಗಿದೆ ಇದು.
ರಾಬರ್ಟ್ ಹುಕ್ ಸೈಂಟಿಸ್ಟ್ ಅವರು ಕಂಡುಹಿಡಿದಿದ್ದಾರೆ.
ನೋಡೋಕೆ ತುಂಬಾ ಅಂದ್ರೆ ತುಂಬಾ ಇದೆ ಇಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯ Museum ಅಲ್ಲಿ. ರಾಬರ್ಟ್ ಹುಕ್ ವಿಜ್ಞಾನಿ ಕಂಡು ಹಿಡಿದಂತಹ ಇಲ್ಲಿ ಅವ್ರ ಫೋಟೋನು ಮತ್ತೆ ಅವರು ಇದು ಇದೆ ಇಲ್ಲಿ, ನೋಡ್ಕೊಬೋದು ನೀವು ಬಂದಾಗ. ಸೂಪರ್ ಆಗಿದೆ ಇದು.
ನೋಡೋಕೋದು ಪ್ರತಿಯೊಂದು ಇಲ್ಲಿ ಇಟ್ಟಿದ್ದಾರೆ. ಎಲ್ಲಾನು ನಮ್ಗೆ ಯೂಸ್ ಆಗುವಂಥದ್ದೇ ಇಟ್ಟಿದ್ದಾರೆ, ನೋಡ್ಬೋದು ನೀವು ಬಂದು. ಅದ್ರ ಬಗ್ಗೆ ಡೀಟೇಲ್ಸ್ ಎಲ್ಲ ಇಲ್ಲಿದೆ. ಸೈಂಟಿಸ್ಟು ಅವರ ಮೂರ್ತಿ ಮಾಡಿ ಇಲ್ಲಿ ಇಟ್ಟಿದ್ದಾರೆ. ಸೂಪರ್ ಆಗಿದೆ ಇದು. ಅವ್ರ ಬಗ್ಗೆ ಡೀಟೇಲ್ಸ್ ಇರುತ್ತೆ, ನೋಡ್ಕೋಬೋದು ನೀವು. DNA ಇದು ವಿಡಿಯೋ ಅದು ನೋಡ್ಕೋಬೋದು. ಇದು ಸೂಪರ್ ಆಗಿತ್ತು. ಜೆನೆಟಿಕ್ ಚೆಕ್ ಮಾಡೋದು ಯಾವ ಥರ ಅಂತ ಇಲ್ಲಿ ಕೊಟ್ಟಾಗ ಇಲ್ಲಿ ಬಂದಾಗ ನೀವು ಒಂದ್ಸಲ ಚೆಕ್ ಮಾಡಿ ಫ್ರೆಂಡ್ಸ್, ಸಖತ್ತಾಗಿದೆ ಇದು. ಪ್ರತಿಯೊಂದು ನಮಗೆ ಯೂಸ್ ಆಗೋದೇ ಇಲ್ಲೇ ಇಟ್ಟಿದ್ದಾರೆ ನೋಡೋಕೆ. ಸೂಪರ್ ಆಗಿದೆ, ಬ್ಯೂಟಿಫುಲ್ ಆಗಿದೆ. ನೋಡ್ಬೋದು ನೀವು ಬಂದಾಗ ಒಂದ್ಸಲ ನೋಡ್ಕೊಳ್ಳಿ. ಪ್ರತಿಯೊಂದನ್ನು ಇಲ್ಲಿ ಡೀಟೇಲ್ ಆಗಿ ಕೊಟ್ಟಿರ್ತಾರೆ, ನೀವು ಓದ್ಕೊಳ್ಳಿ ಫ್ರೆಂಡ್ಸ್. ಇಲ್ಲ ವಿಡಿಯೋ ಸ್ಟಾಪ್ ಮಾಡಿ ಅದನ್ನ ನೋಡ್ಕೊಳ್ಳಿ. ಎಲ್ಲ ಬ್ಯೂಟಿಫುಲ್ ಆಗಿ ಸಖತ್ತಾಗಿ ಇಟ್ಟಿದ್ದಾರೆ ಇಲ್ಲೆಲ್ಲ. DNA ಇದು, ಅದು ವಿಡಿಯೋ ಮುಖಾಂತರ ತೋರಿಸ್ತಾರೆ, ನೋಡ್ಕೋಬಹುದು.
ಬಯೋಟೆಕ್ನಾಲಜಿ ಫಾರ್ ಅಗ್ರಿಕಲ್ಚರ್ ಇದು ನೋಡ್ಕೋಬಹುದು ಯಾವ ತರ ಇದೆ ಅಂತ.
ನೋಡಿ, ಇದು ಸಖತ್ತಾಗಿ ಇಟ್ಟಿದ್ದಾರೆ ಇಲ್ಲೇ, ನೋಡ್ಕೋಬಹುದು ನೀವು. ಸೂಪರ್ ಆಗಿದೆ. ಬಯೋಟೆಕ್ನಾಲಜಿ ಫಾರ್ ಹೆಲ್ತ್ ಅಂತ ಇದು, ನೋಡ್ಕೋಬಹುದು ನೀವು ಯಾವ ತರ ಇಟ್ಟಿದಾರಂತ. ಪ್ರತಿಯೊಂದು ಇರುತ್ತೆ ಇಲ್ಲ, ನೀವು ಡೀಟೇಲ್ ಆಗಿ ನೋಡ್ಕೋಬಹುದು. ಎಲ್ಲಾನು ಇಟ್ಟಿದ್ದಾರೆ ಇಲ್ಲೇ, ನೀವು ಒಂದ್ಸಲ ನೋಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋದೇನು ಜಾಸ್ತಿನೇ ಇದೆ. ಪ್ರತಿಯೊಂದು ನೀವು ಇಲ್ಲೇ ಕೆಳಗಡೆ ಕೊಟ್ಟಿರ್ತಾರೆ, ನೋಡ್ಕೊಳ್ಳಿ ಫ್ರೆಂಡ್ಸ್. ಸೂಪರ್ ಆಗಿದೆ ಇದು. ನೋಡ್ಬೋದು ನೀವು ಯಾವ ತರ ಒಳಗಡೆ ಇದೆ ಅಂತ. ಬಯೋಟೆಕ್ನಾಲಜಿಯಲ್ಲಿ ನೀವು ನೋಡ್ತಾ ಇದ್ದೀರಾ ಇವೆಲ್ಲವೂ, ಅದರಲ್ಲಿ ಇವೆಲ್ಲವೂ ಇದೆ. ನೀವು ಬಂದಾಗ ಫುಲ್ ಕಂಪ್ಲೀಟ್ ಆಗಿ ನೋಡ್ಕೊಳ್ಳಿ.
ಎಲ್ಲಾನು ಕೊಟ್ಟಿದ್ದಾರೆ, ಪ್ರತಿಯೊಂದು ಇಲ್ಲಿದೆ, ನೋಡ್ಕೋಬೇಕು ಅಷ್ಟೇ ನಾವು. ನೋಡಿ, ಇದು ನಮ್ಮ ಹಾರ್ಟು ಯಾವ ರೀತಿ ಬ್ಲಡ್ ಸಪ್ಲೈ ಆಗುತ್ತೆ ಅಂತ ತೋರಿಸ್ತಾ ಇದ್ದಾರೆ, ನೋಡ್ಕೋಬೋದು ನೀವು. ಇದ್ರ ಬಗ್ಗೆ ಇಲ್ಲಿ ಕೊಟ್ಟಿದ್ದಾರೆ, ಓದ್ಕೊಳ್ಳಿ ಫ್ರೆಂಡ್ಸ್. ಸೂಪರ್ ಆಗಿದೆ, ಎಲ್ಲಾನು ಇಲ್ಲಿ ತೋರಿಸಿದ್ದಾರೆ. ಓಕೆ ಫ್ರೆಂಡ್ಸ್, ಬಾಯ್. ಕಂಪ್ಲೀಟ್ ಆಗಿ ನಿಮಗೆ ಸೆಕೆಂಡ್ ಫ್ಲೋರಲ್ಲಿ Space Technology ಮತ್ತು Bio Technology ಬಗ್ಗೆ ತಿಳಿಸ್ಕೊಟ್ಟೆ ಫ್ರೆಂಡ್ಸ್. ನಾವು ನೆಕ್ಸ್ಟ್ ಥರ್ಡ್ ಫ್ಲೋರ್ಗೆ ಹೋಗ್ತಾ ಇದ್ವಿ. ನೆಕ್ಸ್ಟ್ ಪಾರ್ಟ್ 4 ಅಲ್ಲಿ ವಿಡಿಯೋ ಕಂಟಿನ್ಯೂ ಆಗುತ್ತೆ. ಓಕೆ ಫ್ರೆಂಡ್ಸ್, ಬಾಯ್. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತೆ ಸಿಗೋಣ.